ಬೆಂಗಳೂರಿನ ಹೊರವಲಯದ ಆನೇಕಲ್ ಪುರಸಭೆ ವ್ಯಾಪ್ತಿಯಲ್ಲಿ ಉತ್ಪಾದನೆಯಾಗುವ ಹಸಿ ಕಸ ಬಳಕೆ ಮಾಡಿಕೊಂಡು ಜೈವಿಕ ಇಂಧನ ಉತ್ಪಾದನೆ ಮಾಡಿ ಪುರಸಭೆ ಕಚೇರಿಗೆ ಬಳಕೆ ಮಾಡಿಕೊಳ್ಳಲಾಗುತ್ತಿದೆ. ಪ್ರತಿದಿನ ಹಸಿ ಕಸವನ್ನು ವಿಂಗಡಣೆ ಮಾಡಿ ಜೈವಿಕ ಇಂಧನವಾಗಿ ಪರಿವರ್ತಿಸಿ ಬಳಕೆ ಮಾಡಲಾಗುತ್ತಿದೆ. ತರಕಾರಿ ಹಾಗೂ ಹೂವಿನ ಮಾರುಕಟ್ಟೆಯಲ್ಲಿ ಉಳಿದ ತ್ಯಾಜ್ಯವನ್ನು ಅಲ್ಲಿಯೇ ಸುರಿದು ಹೋಗುತ್ತಿದ್ದರು. ಇದರಿಂದ ಜೈವಿಕ ಇಂಧನ ತಯಾರು ಮಾಡುವ ಮೂಲಕ ಕಸದಿಂದ ರಸ ತೆಗೆಯುವ ಪ್ರಯತ್ನ ಮಾಡಲಾಗುತ್ತಿದೆ.
ಇವತ್ತೊಂದು ದಿನ
ದೂರದರ್ಶನದೊಂದಿಗೆ ಸ್ಥಳೀಯರಾದ ಭಾರ್ಗವ, ಆನೇಕಲ್ ಪುರಸಭೆಯಲ್ಲಿ ನಿರ್ಮಿಸಲಾಗಿರುವ ಜೈವಿಕ ಇಂಧನ ಘಟಕ ರಾಜ್ಯಕ್ಕೆ ಮಾದರಿಯಾಗಿದೆ. ಜನಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರ ಸಹಕಾರದಿಂದ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದರು.
ಆಗ್ತಾ ಇದೆ. ಬಯೋಗ್ಯಾಸಿಂದ ಎಲೆಕ್ಟ್ರಿಕ್ ಆಗಿ ಕನ್ವರ್ಟ್ ಮಾಡಿಕೊಂಡು ನಾವು ಎಲೆಕ್ಟ್ರಿಕ್ ಆಗಿ ಯೂಸ್ ಮಾಡ್ತಾ ಇದ್ದೀವಿ. ಇದು ಪ್ರತಿ ಮನೇಲೂ ಆಗಬೇಕು ಅನ್ನೋದು ನಮ್ಮ ಆಶಯ. ಇದು ಸ್ವಚ್ಛ ಭಾರತ್ ಮಿಷನ್ ಏನಿದೆಯಲ್ಲ, ಆ ಅಡಿಯಲ್ಲಿ ಮಾಡಿದ್ರೆ ಎಲ್ಲ ಪ್ರತಿ ಮನೆಗೂ ಒಂದು ಸಬ್ಸಿಡಿ ಅಂತ ಸರ್ಕಾರದಿಂದ ಕೊಟ್ಟು ಮಾಡಿದ್ರೆ ಎಲ್ರಿಗೂ ತುಂಬ ಅನುಕೂಲ ಆಗ್ತದೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಒಂದು ಪ್ಲ್ಯಾಂಟ್ನ ನಾವು ರೆಡಿ ಮಾಡಿಸಿದ್ದೀವಿ.
ಪುರಸಭಾ ಸದಸ್ಯ ಸುರೇಶ್ ಬಾಬು, ಹಸಿ ಕಸವನ್ನು ವಿದ್ಯುತ್ತಾಗಿ ಪರಿವರ್ತಿಸಿ ಬಳಕೆ ಮಾಡುತ್ತಿರುವುದರ ಫಲವಾಗಿ ಪ್ರತಿ ತಿಂಗಳು ವಿದ್ಯುತ್ ದರ 8ರಿಂದ 10 ಸಾವಿರ ಕಡಿಮೆಯಾಗುತ್ತಿದೆ. ಇಂತಹ ಉಪಕ್ರಮಗಳನ್ನು ರಾಜ್ಯದೆಲ್ಲೆಡೆ ಅಳವಡಿಸಿಕೊಳ್ಳಬೇಕೆಂದು ತಿಳಿಸಿದರು.
ಆನೇಕಲ್ ಪುರಸಭೆಯಲ್ಲಿ ನಾವು ಈ ಬಯೋಗ್ಯಾಸಿಂದ ಬರ್ತಾ ಇರೋಂಥ ವಿದ್ಯುತ್ನ ಬಳಸ್ತಾ ಇದ್ದೀವಿ. ಸುಮಾರು ಪ್ರತಿ ದಿವಸ ನಾವೊಂದು 6ರಿಂದ 7 ಗಂಟೆಗಳ ಕಾಲ ಈ ಬಯೋಗ್ಯಾಸಿಂದ ಉತ್ಪತ್ತಿ ಆಗ್ತಿರೋಂಥ ವಿದ್ಯುತ್ತನ್ನು ನಾವು ಬಳಸ್ಕೊಂಡು ದಿನನಿತ್ಯದ ನಾವು ಮೊಬೈಲ್ ಸಿಸ್ಟಮ್ಸ್ ಇರ್ಬೋದು, ಲ್ಯಾಪ್ಟಾಪ್ಸ್ ಇರ್ಬೋದು, ಮತ್ತು ವಿದ್ಯುತ್ ಶಕ್ತಿನ ಪ್ರತಿಯೊಂದನ್ನು ನಾವು ಈ ಬಯೋಗ್ಯಾಸಿಂದ ಉತ್ಪತ್ತಿ ಆಗ್ತಾ ಇರುವಂತಹ ವಿದ್ಯುತ್ತಿಂದಲೇ ನಾವು ಉಪಯೋಗ ಮಾಡ್ಕೊತಾ ಇದ್ದೀವಿ.
ಈ ನಿಟ್ಟಿನಿಂದ ನಮ್ಮ ಪುರಸಭಾ
ಪುರಸಭೆ ಅಧ್ಯಕ್ಷರಾದ ಸುಧಾ ನಿರಂಜನ್, ಜೈವಿಕ ಇಂಧನದ ಪರಿಣಾಮದಿಂದ ವಿದ್ಯುತ್ ವೆಚ್ಚ ಇಳಿದಿದೆ, ಜೊತೆಗೆ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸಲು ಸಹಕಾರಿಯಾಗಿದೆ ಎಂದು ಹೇಳಿದರು.
ಉತ್ಪಾದನೆ ಮಾಡ್ತಾ ಇದ್ದೀವಿ. ವಿದ್ಯುತ್ ಉತ್ಪಾದನೆ ಮಾಡಿ ನಮ್ಮ ಕಚೇರಿಗೆ ಕರೆಂಟ್ ಇಲ್ಲದೆ ಇರುವಂಥ ಸಮಯದಲ್ಲಿ ಈ ವಿದ್ಯುತ್ನ ನಾವು ಬಳಸ್ಕೊಂಡು ಎಲ್ಲ ಕೆಲಸ ಕಾರ್ಯಗಳನ್ನು ನಡೆಸ್ಕೊತಾ ಇರೋದ್ರಿಂದ ನಮಗೆ ಬಹಳ ಈ ಹಿಂದೆ ಬರ್ತಾ ಇದ್ದಿದ್ದು ವಿದ್ಯುತ್ ದರಗಳಿಗಿಂತನೂ ಈಗ ಇದನ್ನು ನಾವು ಬಳಸ್ಕೊಂಡ್ಮೇಲೆ ನಮಗೆ ಒಂದು ಸುಮಾರು ಒಂದು 6-7 ಸಾವಿರ ರೂಪಾಯಿ ನಮಗೆ ಕಮ್ಮಿನೇ ಬರ್ತಾ ಇದೆ.
ಪುರಸಭೆ ಮುಖ್ಯಾಧಿಕಾರಿ ಮಂಜುನಾಥ್, ಹಸಿಕಸ ವಿಲೇವಾರಿ ಸಮಸ್ಯೆಗೆ ಪರಿಣಾಮಕಾರಿ ಪರಿಹಾರ ಇದಾಗಿದ್ದು, ನಿತ್ಯವೂ ಅಂದಾಜು 2 ಟನ್ ಹಸಿಕಸದಿಂದ ವಿದ್ಯುತ್ ಉತ್ಪಾದಿಸಲಾಗುತ್ತಿದೆ. ಸುಮಾರು 7 ಗಂಟೆಗಳ ಕಾಲ ವಿದ್ಯುತ್ ಪೂರೈಕೆಯಾಗುತ್ತಿದೆ ಎಂದು ಹೇಳಿದರು.
ಅದರಲ್ಲಿ ನಾವು ಯಾವುದೇ ರೀತಿಯಾದಂತಹ KEB ಅವ್ರಿಂದ ನಾವು ಅದನ್ನು ತಗೊಂಡು ನಾವು ಕರೆಂಟನ್ನ ವ್ಯಯ ಮಾಡಿಕೊಂಡು ನಾವು ಬಳಸ್ತಾ ಇಲ್ಲ. ಆಫೀಸಲ್ಲಿ ಸುಮಾರು ಕರೆಂಟು ಹೋದರೆ ಸುಮಾರು 7 ಅವರ್ UPS ಬದಲು ಅದನ್ನೇ ನಾವು ಯೂಸ್ ಮಾಡ್ಕೊತೀವಿ. ಅದ್ರ ಜೊತೆಯಲ್ಲಿ ಪ್ರತಿನಿತ್ಯ ಕೂಡ ನಾವು ಒಂದು 7 ಅವರ್ಸ್ನ ನಾವು ಅದನ್ನು ಬಳಸ್ಕೊಂಡು ಕಚೇರಿಯ ದೈನಂದಿನ ಕೆಲಸನ ನಿರ್ವಹಣೆ ಮಾಡ್ತಾಯಿದ್ದೀವಿ ಅಚ್ಚುಕಟ್ಟಾಗಿ.